Ladies and gentleman, Bharat cricket ತಂಡವನ್ನ ಯಶಸ್ವಿಯಾಗಿ ಮುನ್ನಡೆಸಿದ್ದ ಮಾಜಿ ಕ್ರಿಕೆಟಿಗ ಈಗ minister ಆಗಿದ್ದಾರೆ. ಬ್ಯಾಟ್ ಹಿಡಿದು ಟೀಮ್ ಇಂಡಿಯಾವನ್ನ ಮುನ್ನಡೆಸ್ತಾ ಇದ್ದ ಮಾಜಿ ಆಟಗಾರ ಈಗ ಪ್ರಭಾವಿ ಇಲಾಖೆಯನ್ನ ಮುನ್ನಡೆಸೋದಕ್ಕೆ ಮುಂದಾಗಿದ್ದಾರೆ. ಅಷ್ಟಕ್ಕೂ ಅವ್ರು ಯಾರು, ಎಲ್ ಮಂತ್ರಿ ಆಗಿದ್ದಾರೆ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನಾನು ಶಿವು ರಾನರಾಪುರ. ಮೊಹಮ್ಮದ್ ಅಜಾರುದ್ದೀನ್, ಭಾರತದಲ್ಲಿ ಈ ಹೆಸರು ಕೇಳದವರೇ ಇರಲಿಕ್ಕಿಲ್ಲ. ಯಾಕಂದ್ರೆ ಇವರ ಸ್ಟೈಲಿಶ್ ಬ್ಯಾಟಿಂಗ್, ವಿಶ್ವವಿಖ್ಯಾತ ಫೀಲ್ಡಿಂಗ್, ಕಾಲರ್ ಮೇಲೆತ್ತಿ ವಿರೋಧಿ ತಂಡಕ್ಕೆ ಟಾರ್ಗೆಟ್ ಕೊಡ್ತಾ ಇದ್ದ ಚಾರ್ಮಿಂಗ್ ಇಂದಿಗೂ ಕೂಡ ಕ್ರಿಕೆಟ್ ಪ್ರೇಮಿಗಳಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಅಲ್ಲದೆ ಟೀಮ್ ಇಂಡಿಯಾವನ್ನ ಯಶಸ್ವಿಯಾಗಿ ಮುನ್ನಡೆಸಿದ the best ಕ್ಯಾಪ್ಟನ್ಗಳಲ್ಲಿ ಇವರು ಒಬ್ಬರು ಕೂಡ. ಟೀಮ್ ಇಂಡಿಯಾ ತಂಡವನ್ನ ಯಶಸ್ವಿ ಪಥದಲ್ಲಿ ಮುನ್ನಡೆಸಿದವರು. ಅವ್ರು ಮಾಡ್ತಾ ಇದ್ದ ಗೇಮ್ ಪ್ಲಾನ್ ಎಲ್ಲರಿಗೂ ಮಾದರಿ. ಹಾಗೆ ಯಶಸ್ವಿಯಾಗಿ ಭಾರತವನ್ನ ಯಶಸ್ವಿ ಮಾರ್ಗದಲ್ಲಿ ಮುನ್ನಡೆಸ್ತಾ ಇದ್ದ ಮೊಹಮ್ಮದ್ ಅಜಾರುದ್ದೀನ್ ಈಗ minister ಅಜಾರುದ್ದೀನ್. ಅದೆಲ್ಲಿ ಅಂದ್ರೆ ತಮ್ಮ ಹುಟ್ಟೂರು ಹೈದರಾಬಾದ್ನಲ್ಲೇ. ಭಾರತ ಕ್ರಿಕೆಟ್ ತಂಡದ ಮಾಜಿ ಕ್ಯಾಪ್ಟನ್ ಅಜಾರುದ್ದೀನ್ ಈಗ ತೆಲಂಗಾಣದ ಮಂತ್ರಿಯಾಗಿದ್ದಾರೆ. ಸಿಎಂ ರೇವಂತ್ ರೆಡ್ಡಿ ಅವರು ಅಜಾರುದ್ದೀನ್ ರವರಿಗೆ ಮಂತ್ರಿ ಭಾಗ್ಯ ನೀಡಿದ್ದಾರೆ. ತೆಲಂಗಾಣ ರಾಜ್ಯದ ಸಂಪುಟ ದರ್ಜೆ ಸಚಿವರಾಗಿ ಅಜಾರುದ್ದೀನ್ ರವರು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ರಾಜ್ಯಪಾಲ ಜಿಷ್ಣುದೇವ್ ವರ್ಮಾ ಅವರು ಅಜಾರುದ್ದೀನ್ ರವರಿಗೆ ಪ್ರಮಾಣ ವಚನ ಬೋಧಿಸಿದರು. ಈ ಸಮಾರಂಭದಲ್ಲಿ ಸಿಎಂ ರೇವಂತ್ ರೆಡ್ಡಿ, ಡಿಸಿಎಂ ಭಟ್ಟಿ ವಿಕ್ರಮಾರ್ಕ ಸೇರಿದಂತೆ ವಿವಿಧ ಸಚಿವರು ಕೂಡ ಇದ್ರು. ಒಟ್ಟು ಹದಿನೆಂಟು ಸದಸ್ಯರಿರುವಂತಹ ತೆಲಂಗಾಣ ಮಂತ್ರಿ ಮಂಡಲದಲ್ಲಿ ಅಜಾರುದ್ದೀನ್ ಎಂಟ್ರಿಯಿಂದ ರೇವಂತ್ ರೆಡ್ಡಿ ಸಚಿವ ಸಂಪುಟದಲ್ಲಿ ಹದಿನಾರು ಸಚಿವರಿದ್ದಾರೆ. ಇನ್ನೂ ಎರಡು ಹುದ್ದೆಗಳು ಖಾಲಿ ಇದ್ದಾವೆ. ಇಷ್ಟಕ್ಕೂ ರೇವಂತ್ ರೆಡ್ಡಿ ಅವರು ಅಜಾರುದ್ದೀನ್ ರವರಿಗೆ ಮಂತ್ರಿ ಭಾಗ್ಯ ನೀಡೋದಕ್ಕೆ ಬಲವಾದ ಕಾರಣವೂ ಕೂಡ ಇದೆ. ಅದರ ಹಿಂದೆ ಭಾರಿ ಲೆಕ್ಕಾಚಾರ ಅಡಗಿದೆ. ಅದೇನೆಂದ್ರೆ, ಹೈದರಾಬಾದ್ನ ಜೂಬಿಲಿ ಹಿಲ್ಸ್ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಬಂದಿದೆ. ಇದು ಹೇಳಿ ಕೇಳಿ ಕಾಂಗ್ರೆಸ್ ಭದ್ರಕೋಟೆಯಾಗಿ ಬಿಂಬಿತವಾಗ್ತಾ ಇದೆ. ತೆಲಂಗಾಣ ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ ಹಾಗೂ ಪ್ರತಿಪಕ್ಷ ಬಿಆರ್ಎಸ್ ನಾಯಕರು ಈ ಚುನಾವಣೆಯನ್ನ ಪ್ರತಿಷ್ಠೆಯಾಗಿ ಪರಿಗಣಿಸಿದ್ದಾರೆ. ಈ ಎರಡೂ ಪಕ್ಷಗಳ ಜೊತೆಗೆ ದೇಶದ ಆಡಳಿತಾರೂಢ ಬಿಜೆಪಿ ಕೂಡ ಗೆಲ್ಲೋದಕ್ಕೆ ತನ್ನದೇ ತಂತ್ರಗಳನ್ನ ಅನುಸರಿಸ್ತಾ ಇದೆ. ಜುಬಿಲಿ ಹಿಲ್ಸ್ ಹೈದರಾಬಾದ್ನ ಪ್ರಮುಖ ಕ್ಷೇತ್ರ, ಮುಸ್ಲಿಂ ಮತದಾರರ ಪ್ರಾಬಲ್ಯ ಇರುವಂತಹ ಕ್ಷೇತ್ರ. ಹಾಗಾಗಿ ಇಲ್ಲಿ ಗೆಲ್ಲಲೇಬೇಕಾದ ಅನಿವಾರ್ಯತೆಯಲ್ಲಿರುವಂತಹ ಕಾಂಗ್ರೆಸ್ ಮುಸ್ಲಿಂ ಮತದಾರರ ಮನ ಗೆಲ್ಲೋದಕ್ಕೆ ಮುಂದಾಗಿರೋದು. ಇದಕ್ಕೆ ಮುನ್ನುಡಿ ಎಂಬಂತೆ ಅಜಾರುದ್ದೀನ್ ರವರಿಗೆ ಮಂತ್ರಿ ಭಾಗ್ಯವನ್ನ ಕರುಣಿಸಿದೆ. ಈ ಮೂಲಕ ಓಲೈಕೆ ರಾಜಕಾರಣಕ್ಕೆ ಮುಂದಾಗಿದೆ. ಬಿಆರ್ಎಸ್ನ ಶಾಸಕ ಮಾಗಂಟಿ ಗೋಪಿನಾಥ್ ರವರು ಈ ವರ್ಷದ ಜೂನ್ನಲ್ಲಿ ಹೃದಯಾಘಾತದಿಂದ ನಿಧನರಾದ ನಂತರ ಈ ಕ್ಷೇತ್ರ ತೆರವಾಗಿತ್ತು. ಹಾಗಾಗಿ ಇಲ್ಲಿ ಉಪಚುನಾವಣೆ ಬಂದಿದೆ. ಅಜಾರುದ್ದೀನ್ ರವರನ್ನ ವಿಧಾನಸಭೆ ಸದಸ್ಯರನ್ನಾಗಿ ತೆಲಂಗಾಣ ಸರ್ಕಾರ ಆಗಸ್ಟ್ ಕೊನೆಯ ವಾರದಲ್ಲಿ ನಾಮನಿರ್ದೇಶನ ಮಾಡಿತ್ತು. ಈ ಬೆನ್ನಲ್ಲೇ ಅವರನ್ನ ಮಂತ್ರಿ ಮಾಡಲಾಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅಜಾರುದ್ದೀನ್ ರವರನ್ನ ತೆಲಂಗಾಣ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರನ್ನಾಗಿ ನೇಮಿಸಲಾಗಿತ್ತು. ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷಕ್ಕಾಗಿ ಪ್ರಚಾರ ಮಾಡಿದ್ರು. ಆದರೆ ಪಕ್ಷ ಅವರನ್ನ ವಿಧಾನಸಭೆ ಅಥವಾ ಲೋಕಸಭಾ ಚುನಾವಣೆಯಲ್ಲಿ ಕಣಕ್ಕಿಳಿಸಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ನಡೆದಂತಹ ತೆಲಂಗಾಣ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಜುಬಿಲಿ ಹಿಲ್ಸ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಸೋತಿದ್ರು. ಹೈದರಾಬಾದ್ ಕ್ರಿಕೆಟ್ ಅಸೋಸಿಯೇಷನ್ ಮಾಜಿ ಅಧ್ಯಕ್ಷರು ಕೂಡ ಆಗಿರುವ ಅಜಾರುದ್ದೀನ್ ಕಾಂಗ್ರೆಸ್ ಸೇರಿದ ಕೆಲವು ತಿಂಗಳ ನಂತರ ಎರಡ್ ಸಾವಿರದ ಒಂಬತ್ತರಲ್ಲಿ ಉತ್ತರ ಪ್ರದೇಶದ ಮುರಾದಾಬಾದ್ ಕ್ಷೇತ್ರದಿಂದ ಲೋಕಸಭೆಗೆ ಆಯ್ಕೆಯಾದರು. ಆ ಬಳಿಕ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಪಕ್ಷ ಅವರನ್ನ ರಾಜಸ್ಥಾನದ ಟನ್ ಸವಾಯಿ ಮಾಧೋಪುರ್ ಕ್ಷೇತ್ರದಿಂದ ಕಣಕ್ಕಿಳಿಸಿತ್ತು. ಆದ್ರೆ ಅವರು ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸೋದಕ್ಕೆ ಆಗಲೇ ಇಲ್ಲ.
ಸಾವಿರದ ಒಂಬೈನೂರ ಅರವತ್ತ ಮೂರರ ಫೆಬ್ರವರಿ ಎಂಟರಂದು ಹೈದರಾಬಾದ್ನಲ್ಲಿ ಜನಿಸಿದಂಥ ಅಜರ್ ತಮ್ಮ ಕಾಲದ ಅತ್ಯಂತ ಆಕರ್ಷಕ ಬ್ಯಾಟರ್ಗಳಲ್ಲಿ ಒಬ್ಬರಾಗಿದ್ರು ಹಾಗೂ ಫೀಲ್ಡಿಂಗ್ನಲ್ಲಿಯೂ ಕೂಡ ಪ್ರಸಿದ್ಧಿಯಾಗಿದ್ರು. ಬಾಲ್ ಬಾಯ್ ಆಗಿ ಕ್ರಿಕೆಟ್ ಒಲವನ್ನ ಬೆಳೆಸ್ಕೊಂಡಂತ ಅಜರ್ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ್ರು. ಅಚ್ಚರಿ ಎಂಬಂತೆ ಮೊದಲ ಮೂರು ಟೆಸ್ಟ್ಗಳಲ್ಲಿ ಶತಕ ಗಳಿಸಿ ವಿಶೇಷ ಸಾಧನೆ ಮಾಡಿದ್ರು. ಅಲ್ಲದೆ ಕೇವಲ ಅರವತ್ತ ಎರಡು ಎಸೆತಗಳಲ್ಲೇ ಶತಕ ಬಾರಿಸಿ ವಿಶ್ವ ದಾಖಲೆ ಬರೆದಿದ್ರು. ಅವರ ಆ ಆಕರ್ಷಕ ಆಟವನ್ನ ಕ್ರಿಕೆಟ್ ಪ್ರೇಮಿಗಳು ಇಂದಿಗೂ ಕೂಡ ನೆನಪಿಸಿಕೊಳ್ತಾರೆ. ಹೀಗೆ ತಮ್ಮ ಆಕರ್ಷಕ ಬ್ಯಾಟಿಂಗ್ ಹಾಗೂ ನಾಯಕತ್ವದಲ್ಲೂ ಕೂಡ ಛಾಪನ್ನ ಹೊತ್ತಿ ಹಲವಾರು ದಾಖಲೆಗಳನ್ನ ಬರೆದಿದ್ದಂಥ ಅಜಾರುದ್ದೀನ್ ಸಾವಿರದ ಒಂಬೈನೂರ ತೊಂಬತ್ತ ಎರಡು ತೊಂಬತ್ತ ಮೂರರ ವೇಳೆಗೆ ಕರಾಳ ಮ್ಯಾಚ್ ಫಿಕ್ಸಿಂಗ್ ಕಳಂಕಕ್ಕೆ ಈಡಾದರು. ಈ ಆರೋಪದಿಂದ ಅವರ ಆಟ, ಕ್ಯಾಪ್ಟನ್ಸಿ ಮತ್ತು ವರ್ಚಸ್ಸು ಕಳೆಗುಂದುವಂತಾಗಿತ್ತು. ತಮ್ಮ ಸಹ ಆಟಗಾರರಾದಂಥ ಕೃಷ್ಣ ಮಾಚಾರಿ ಶ್ರೀಕಾಂತ್, ಮನೋಜ್ ಪ್ರಭಾಕರ್, ಅಜಯ್ ಜಡೇಜಾ ಇವರು ಕೂಡ ಈ ಆರೋಪವನ್ನು ಎದುರಿಸಿದ್ರು. ಇದು ಅಜಾರುದ್ದೀನ್ರನ್ನ ಕ್ರಿಕೆಟ್ ಬದುಕಿನಿಂದ ವಿಮುಖರಾಗುವಂತೆ ಮಾಡಿತ್ತು. ಸುದೀರ್ಘ ವಿಚಾರಣೆ ಮತ್ತು ಕಾನೂನು ಹೋರಾಟದ ಬಳಿಕ ಮ್ಯಾಚ್ ಫಿಕ್ಸಿಂಗ್ ಆರೋಪದಿಂದ ಅಜಾರುದ್ದೀನ್ ನಿರ್ದೋಷಿಯಾಗಿ ಹೊರಬರ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ಅಜರ್ ಅವರ ಕ್ರಿಕೆಟ್ ಇತಿಹಾಸ ಮುಗಿದು ಹೋಗಿತ್ತು. ಇದೇ ವೇಳೆ ಅಜರ್ ವೈಯಕ್ತಿಕ ಬದುಕು ಕೂಡ ಹರಿದ ಗಾಳಿಪಟದಂತಾಯಿತು. ಆ ಕಾಲದಲ್ಲಿ ಬಾಲಿವುಡ್ನ ಖ್ಯಾತ ನಟಿ ಸಂಗೀತಾ ಬಿಜ್ಲಾನಿ ಮೋಹಪಾಶಕ್ಕೆ ಬಿದ್ದು ಬಿಟ್ರು. ಸಂಗೀತಾ ಕನ್ನಡದ ವಿಷ್ಣುವರ್ಧನ್ ಜೊತೆಗೆ ವಿಷ್ಣು ಮತ್ತು ದಾದಾ ಎಂಬ ಸಿನಿಮಾದಲ್ಲೂ ನಟಿಸಿದ್ರು. ಶೂಟಿಂಗ್ ಆಗಿ ಬೆಂಗಳೂರಿನಿಂದ ಹೈದರಾಬಾದ್ಗೆ ಓಡಾಡಿದ್ದ ಅಜಾರುದ್ದೀನ್ ತನ್ನ ಮೊದಲ ಹೆಂಡತಿಗೆ ಸೋಡಾ ಚೀಟಿಯನ್ನ ನೀಡಿದ್ರು. ಹೆಚ್ಚು ಕಡಿಮೆ ಎರಡು ದಶಕಗಳ ಕಾಲ ನಟಿಯೊಂದಿಗಿನ ನಂಟು ತ್ಯಜಿಸಿ ಮೊದಲ ಪತ್ನಿ ಬಳಿಗೆ ವಾಪಸ್ ಆಗಿದ್ರು. ಇದೆಲ್ಲವೂ ಕೂಡ ಅಜರ್ ಬದುಕಿನ ಏರುಪೇರಿಗೆ ಕಾರಣವಾಯಿತು. ಈ ತರ ಜೀವನ ಚರಿತ್ರೆ ಆಧರಿಸಿ ಅಜರ್ ಎಂಬ ಹಿಂದಿ ಸಿನಿಮಾ ತೆರೆಗೆ ಬಂದಿತ್ತು. ಇಮ್ರಾನ್ ಹಸ್ಮಿ ಅವರು ಅಜರ್ ಪಾತ್ರಧಾರಿಯಾದರು. ಇದೆಲ್ಲ ಏರುಪೇರುಗಳಿಂದಾಗಿ ಅಜಾರುದ್ದೀನ್ ಸಕ್ರಿಯ ರಾಜಕಾರಣದತ್ತ ಮುಖ ಮಾಡಿ ಸಂಸದರಾದರು. ಈಗ ತೆಲಂಗಾಣದ ಕಾಂಗ್ರೆಸ್ ಸರ್ಕಾರದಲ್ಲಿ ಸಂಪುಟ ದರ್ಜೆ ಸಚಿವರಾಗಿದ್ದಾರೆ. ಜುಬಿಲಿ ಹಿಲ್ಸ್ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಮುಸ್ಲಿಂ ಮತದಾರರ ಮನ ಗೆಲ್ಲೋದಕ್ಕೆ ಅಜರ್ಗೆ ಮಂತ್ರಿಗಿರಿ ನೀಡಿರುವ ಕಾಂಗ್ರೆಸ್ ತಂತ್ರ ಫಲಿಸುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ.
ಏನೇ ಆಗಲಿ, ಕ್ರಿಕೆಟ್ ಟೀಮ್ ಇಂಡಿಯಾವನ್ನ ಯಶಸ್ವಿಯಾಗಿ ಮುನ್ನಡೆಸಿದಂಥ ಮೊಹಮ್ಮದ್ ಅಜಾರುದ್ದೀನ್ ಅದೇ ಹಾದಿಯಲ್ಲಿ ಉತ್ತಮ ಮಂತ್ರಿಯಾಗಿ ತೆಲಂಗಾಣ ಜನತೆಗೆ ಉತ್ತಮ ಸೇವೆಯನ್ನ ಮಾಡಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.